ಸಂಸ್ಕೃತಿ ಸಿರಿ ಬಳಗ ಟ್ರಸ್ಟ್ ಕೊಡಗು ಮತ್ತು ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆಯ ಕೊಡಗು ಘಟಕದ ಸಂಯುಕ್ತಾಶ್ರಯದಲ್ಲಿ ಆಗಸ್ಟ್ ಹದಿನೈದರಂದು ಮಡಿಕೇರಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆ ನಡೆಯಲಿದೆ ಎಂದು ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷೆ ಈರಮಂಡ ಹರಿಣಿ ವಿಜಯ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಪೊಲೀಸ್ ಮೈತ್ರಿ ಭವನದಲ್ಲಿ ಅಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಉಚಿತ ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಲಿದೆ. ಕೊಡಗು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಸ್ ಸುಂದರ್ರಾಜ್ ಧ್ವಜಾರೋಹಣ ನೆರವೇರಿಸಿ ವೈದ್ಯಕೀಯ ಶಿಬಿರವನ್ನು ಉದ್ಘಾಟಿಸಲಿದ್ದಾರೆ. ಕವಿಗೋಷ್ಠಿ ಮತ್ತು ದೇಶಭಕ್ತಿ ಗಾಯನ ಸ್ಪರ್ಧೆಯನ್ನು ವಿಶೇಷ ಆಹ್ವಾನಿತರು ಹಾಗೂ ತೀರ್ಪುಗಾರರಾದ ಸಾಹಿತಿ ಹಂಚೆಟ್ಟಿರ ಫ್ಯಾನ್ಸಿ ಮುತ್ತಣ್ಣ, ಕನ್ನಡ ಸರಿಗಮಪ ಖ್ಯಾತಿಯ ಅನ್ವಿತ್ ಕುಮಾರ್ ಉದ್ಘಾಟಿಸಲಿದ್ದಾರೆ ಎಂದರು. ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಮ್ಮ ದೇಶದ ಆಂತರಿಕ ಭದ್ರತೆ ನಿರ್ವಹಿಸುತ್ತಿರುವ ಜಿಲ್ಲೆಯ ಪೊಲೀಸ್, ಗೃಹ ರಕ್ಷಕರು, ಅಗ್ನಿಶಾಮಕ ದಳ ಮತ್ತು ಜಿಲ್ಲಾ ಕಾರಾಗೃಹದ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಅವರ ಕುಟುಂಬದವರಿಗೆ ಆರೋಗ್ಯ ತಪಾಸಣಾ ಶಿಬಿರ, ಸಾರ್ವಜನಿಕರಿಗೆ ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಕವಿಗೋಷ್ಠಿಯಲ್ಲಿ ಯಾವುದೇ ವಯೋಮಾನದವರು ಭಾಗವಹಿಸಬಹುದು. ಆಸಕ್ತ ಕವಿ ಕವಿಯತ್ರಿಯರು ಸ್ವಾತಂತ್ರ್ಯ ದಿನಾಚರಣೆ ಅಥವಾ ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ರಚಿಸಿದ ತಮ್ಮ ಸ್ವರಚಿತ ಇಪ್ಪತ್ತು ಸಾಲುಗಳ ಮಿತಿಯೊಳಗಿನ ಕವಿತೆಯನ್ನು ವಾಚಿಸಬಹುದು. ಆರನೇ ತರಗತಿಯಿಂದ ಹತ್ತನೇ ತರಗತಿಯಲ್ಲಿರುವ ಮಕ್ಕಳಿಗೆ ಹಾಗೂ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ದೇಶಭಕ್ತಿ ಗೀತೆ ಸ್ಪರ್ಧೆಯನ್ನು ಎರಡು ವಿಭಾಗದಲ್ಲಿ ನಡೆಸಲಾಗುವುದೆಂದು ತಿಳಿಸಿದರು. ಶಿಬಿರ ಹಾಗೂ ಸ್ಪರ್ಧೆಗಳು ಪೂರ್ಣಗೊಂಡ ನಂತರ ತಮ್ಮ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದು ತಿಳಿಸಿದರು.
ದಿನಾಚರಣೆ ಪ್ರಯುಕ್ತ ಸಾಂಸ್ಕೃತಿಕ ಸಿರಿ ಬಳಗ ಟ್ರಸ್ಟ್ ಹಾಗೂ ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆ ಕೊಡಗೆ ಕೊಡಗು ಘಟಕ. ಸೊ ಇವರ ವತಿಯಿಂದ ನಾವು ಒಂದು ಮೆಡಿಕಲ್ ಕ್ಯಾಂಪನ್ನು, ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸಾಧಾರಣ ಒಂದು ಹದಿನೇಳು ಹದಿನೆಂಟು ಡಾಕ್ಟರ್ಸ್ ಅದರಲ್ಲಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಸ್ಪರ್ಧೆ ಇರುತ್ತೆ ಮೈತ್ರಿ ಹಾಲ್, ಮಡಿಕೇರಿ ಮೈತ್ರಿ ಹಾಲಲ್ಲಿ. ಮೊದಲನೇದಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ವೈದ್ಯಕೀಯ ಶಿಬಿರ ಸ್ಟಾರ್ಟ್ ಆಗುತ್ತೆ. ಹತ್ತೂವರೆ ಗಂಟೆಗೆ ಕೆ ಎಸ್ ಸುಂದರ್ರಾಜ್, ಜಿಲ್ಲಾ ಹೆಚ್ಚುವರಿ ವರಿಷ್ಠಾಧಿಕಾರಿಗಳು ಕೊಡಗು, ಇವರಿಂದ ಧ್ವಜಾರೋಹಣ ಮತ್ತು ವೈದ್ಯಕೀಯ ಉದ್ಘಾಟನೆ ಆಗುತ್ತೆ. ತದನಂತರ ಶ್ರೀಮತಿ ಅಂಚೆಟ್ಟಿರ ಫ್ಯಾನ್ಸಿ ಮುತ್ತಣ್ಣ ಸಾಹಿತಿ, ಹಾಗೆ ಅಮಿತ್ ಕುಮಾರ್ ಕನ್ನಡ ಸಾರಿಗಮಪ ಖ್ಯಾತಿಯಾಗಿರುವ ಹಾಗೂ ಚಲನಚಿತ್ರ ಹಿನ್ನೆಲೆ ಗಾಯಕ ಆಗಿರುವ ಇವರಿಂದ ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಉದ್ಘಾಟನೆ ಆಗುತ್ತೆ. ಸೊ ಒಂದು ಕಡೆ ಅಂದರೆ ಮೇನ್ ಹಾಲಲ್ಲಿ ಕವಿಗೋಷ್ಠಿ ದೇಶಭಕ್ತಿ ಗೀತೆ ಆಗ್ತಾ ಇರುತ್ತೆ, ಮತ್ತೊಂದು ಕಡೆ ವೈದ್ಯಕೀಯ ಶಿಬಿರ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮಧ್ಯಾಹ್ನ ಒಂದೂವರೆ ಗಂಟೆಗೆ ಇಂದ ಎರಡೂವರೆ ಗಂಟೆವರೆಗೂ, ಎರಡು ಎರಡು ಕಾಲುವರೆಗೂ ಭೋಜನ ವಿರಾಮ. ತದನಂತರ ಸಮಾರೋಪ ಸಮಾರಂಭ, ಅದರ ಉದ್ಘಾಟನೆ K S Sundarraj I P S Jill ಸಾರಿ ಶ್ರೀ ಎಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೊಡಗು ಇವರಿಂದ ಉದ್ಘಾಟನೆ, ಸಮಾರೋಪ ಸಮಾರಂಭ ಉದ್ಘಾಟನೆ ಮತ್ತು ಅತಿಥಿಗಳ ಮಾತಿರುತ್ತೆ, ಸನ್ಮಾನ ಹಾಗೂ ಆ, ಪ್ರಶಸ್ತಿ ಪ್ರದಾನ ಇರುತ್ತೆ. ನಮ್ಮ ವೈದ್ಯಕೀಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ಮೋಹನ್ ಅಪ್ಪಾಜಿ ಅವರು ಕೊಡ್ತಾರೆ.
ನಂತರ ಸಂಸ್ಕೃತಿ ಸಿರಿ ಬಳಗದ ಟ್ರಸ್ಟ್ನ ಟ್ರಸ್ಟಿ ಹಾಗೂ ನ್ಯಾಷನಲ್ ಮೆಡಿಕೋ ಸಂಸ್ಥೆಯ ಕೊಡಗು ಘಟಕದ ಅಧ್ಯಕ್ಷ ಡಾಕ್ಟರ್ ಮೋಹನ್ ಅಪ್ಪಾಜಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಬಳಗದ ಟ್ರಸ್ಟಿಗಳಾದ ಕೆಎಂ ಗಣೇಶ್, ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಹಾಗೂ ಖಜಾಂಚಿ ಕೂಡಂಡ ಸೀಮಾ ಕಾವೇರಪ್ಪ ಉಪಸ್ಥಿತರಿದ್ದರು.
ಸುಮಾರು ಒಂದು ಅಶ್ವಿನಿ ಆಸ್ಪತ್ರೆಯಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ಹದಿನೆಂಟರವರೆಗೂ ನಾವು ಉಚಿತ ಆ, ಶಸ್ತ್ರಚಿಕಿತ್ಸೆ ಕ್ಯಾಂಪನ್ನು ಹಮ್ಮಿಕೊಳ್ತಾ ಇದ್ವಿ. ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಕೋವಿಡ್ ಆದ ನಂತರ ನಾವು ಅದನ್ನು ಮಾಡಲಿಕ್ಕೆ ಆಗಲಿಲ್ಲ, ಕಾರಣಾಂತರದಿಂದ ಅದು ಕಂಟಿನ್ಯೂ ಆಗಲಿಲ್ಲ. ಸೊ ಆಲ್ಮೋಸ್ಟ್ ಏಯ್ಟೀನ್ ಇಯರ್ಸ್ ನಾವು continuous every year World Health Day or ದಿನ ಏಪ್ರಿಲ್ ಏಳು, ಅದರ ಫಲವಾಗಿ ಆ, ಅಶ್ವಿನಿ ಆಸ್ಪತ್ರೆಯಲ್ಲಿ ನಾವು ಉಚಿತವಾಗಿ ಎಂಟೈರ್ ಡಿಸ್ಟ್ರಿಕ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಸೊ ನಮಗೆ ಇದರ ಅನುಭವ ತುಂಬ ಇದೆ. ಫ್ರೀ ಉಚಿತ ಕ್ಯಾಂಪ್, ಉಚಿತ ಸರ್ಜರಿ ಎವ್ರಿ ಇಯರ್ ನಾವು ಮಾಡ್ಕೊಂಡಿದ್ದೀವಿ. ಈಗ ಇವರು ಸಾಂಸ್ಕೃತಿಕ ಸಿರಿ ಬಳಗ, ನಾನು ಅದರಲ್ಲಿ ಟ್ರಸ್ಟಿ ಇದ್ದೇನೆ. ಸೊ ಅವರು ನನ್ನ ಕೇಳಿಕೊಂಡಾಗ, ಸೊ ಪ್ರತಿ ವರ್ಷ ಇದನ್ನು ನಾವು ಮಾಡೋಣ ಅಂತ ನಾವು ಒಪ್ಕೊಂಡಿದ್ದೇವೆ. ನ್ಯಾಷನಲ್ ಮೆಡಿಕೋಸ್ ಆರ್ಗನೈಸೇಷನ್ ಅಂದರೆ ಇದು ಕೊಡಗು ವೈದ್ಯಕೀಯ ಸಂಸ್ಥೆಯಲ್ಲಿರುವ ಸ್ಟೂಡೆಂಟ್ಸ್, ಇಂಟರ್ನ್ಸ್, ಹೌಸ್ ಸರ್ಜನ್ಸು ಮತ್ತು ಪಿ ಜಿ ಸ್ಟೂಡೆಂಟ್ಸ್, ಅವ್ರದ್ದೊಂದು ಗ್ರೂಪ್ ಇದೆ. ಎಂಟೈರ್ ಕಂಟ್ರೀಲಿ ಇದೆ ಅದು. ಸೊ ಅವರು ಆ್ಯಕ್ಚುಲಾಗಿ ಇದು ತುಂಬ ಚೆನ್ನಾಗಿ ಆಗ್ತಾರೆ ನಾರ್ತ್ ಇಂಡಿಯಾದಲ್ಲಿ. ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಮಟ್ಟಿಗೆ ಈ ವರ್ಷದಿಂದ ತುಂಬ, ಅದಕ್ಕೆ ನಾನು ಪ್ರೆಸಿಡೆಂಟ್ ಆಗಿದ್ದೇನೆ. ಸೊ ಅದನ್ನು ನಾವು ಮುಂದೆ ತಗೊಂಡು ಹೋಗ್ತೇವೆ ಇನ್ಮೇಲೆ. ಸೊ ಈ ಬಳಗದೊಂದಿಗೆ ನಾವು ಇದನ್ನು ಪ್ರತಿ ವರ್ಷ ಮಾಡಬೇಕು ಅಂತ ನಮಗೆ ಪೊಲೀಸವ್ರದ್ದು ತುಂಬ ಸಪೋರ್ಟ್ ಇದೆ. ಆ, ನಾವು ಇತ್ತೀಚೆಗೆ ಅವ್ರನ್ನ ಎಸ್ ಪಿ ಆಫೀಸಲ್ಲಿ ಅವ್ರನ್ನ additional S P S P ಅವ್ರನ್ನೆಲ್ಲ, ಡಿಸ್ಟ್ರಿಕ್ಟ್ ಎಸ್ ಪಿ ಅವ್ರನ್ನೆಲ್ಲ ಭೇಟಿ ಮಾಡಿದಾಗ, ನೀವು ಪ್ರತಿ ವರ್ಷ ನಮಗೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಯಾಕೆಂದರೆ ನಮ್ಗೆ ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಮಾಡಿ ಮಾಡಿ. ಇದು ಜನ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇದು ನಾನು ಮೊದಲೇ ಹೇಳಿದ್ದೇನೆ, ಇದು ಮೇಯ್ನಾಗಿ ಎಂಟೈರ್ ಡಿಸ್ಟ್ರಿಕ್ಟ್ ಪೊಲೀಸ್ ಕಮ್ಯುನಿಟಿಗೆ, ಅವರ ಫ್ಯಾಮ್ಲೀಸ್ಗೆ, ಫೈರ್ ಫೋರ್ಸ್ ಫ್ಯಾಮ್ಲೀಸ್ಗೆ, ಪ್ಲಸ್ ಹೋಮ್ ಗಾರ್ಡ್ಸ್ ಮತ್ತು ಅವರ ಫ್ಯಾಮಿಲೀಸ್ಗೆ ಮೇಯ್ನಾಗಿ ನಾವು ಅವ್ರಿಗೆ ಫೋಕಸ್ ಮಾಡ್ತಾ ಇರೋದು. ಬಟ್ ಸಾರ್ವಜನಿಕರು ಯಾರು ಬಂದರೆ ಅಥವಾ ನೀವು ಪತ್ರಕರ್ತರು ಬಂದರು, ನಾವು ಯಾರನ್ನೂ ವಾಪಸ್ ಕಳಿಸೋದಿಲ್ಲ. ಅವ್ರಿಗೆಲ್ಲ ಏನು ಅಂತ ಚೆಕಪ್ ಮಾಡಿಯೇ ನಾವು ಅವ್ರನ್ನ ಕಳಿಸ್ತೇವೆ. ನಾವು ಮೇಲೆ ಆ್ಯಕ್ಚುಲಿ ಹತ್ತು ಗಂಟೆ, ಹತ್ತು ಹತ್ತುವರೆಗೆಲ್ಲ ಡಿಸ್ಟಿಕಲ್ಲಿ ಎಲ್ಲ ಕಡೆನೂ ಮುಗಿಯುತ್ತೆ. ಎಸ್ ಪಿ ಅವ್ರನ್ನ ಕೇಳಿ ನಾವು, ಅವರು ಹೇಳಿದರು ನೀವು ಹತ್ತುವರೆ ಮೇಲೆ ಮಾಡಿ, ನಾವು ಬರ್ತೇವೆ ಅಂತ ಹೇಳಿದ ಮೇಲೆ ನಾವು ಆ ಟೈಮಿಂಗ್ಸ್ ಇಟ್ಕೊಂಡಿರೋದು. ಎಲ್ಲ ಯೂಶುವಲ್ ಆಗಿ ಎಂಟೂವರೆ ಒಂಬತ್ತು ಗಂಟೆ. ನನಗೂ ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಫಂಕ್ಷನ್ಸ್ ಇದೆ. ಅದು ಮುಗಿಸಿನೇ ನಾವು ಹತ್ತು ಗಂಟೆ ಮೇಲೆ ನಾವು ಮಾಡ್ತಾ ಇರೋದು.